ನಮಸ್ತೆ, ನಾನು Sneha Sathya Prakash, founder of Ikiyatra. So ಎಲ್ರಿಗೂ ಕೂಡ ನಮ್ಮ ಇಕಿಯಾತ್ರ ಆ್ಯಂಡ್ ಟೀಮ್ ವತಿಯಿಂದ ಪರಿಸರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈಗ ನಾನು ಇಲ್ಲಿ ಒಂದು ಸ್ವಲ್ಪ ಟೈಮ್ ನಿಮ್ಗೆ ತಗೊಳ್ತಾ ಇದ್ದೀನಿ, ನನ್ನ ಅನಿಸಿಕೆಯನ್ನು ಹಂಚ್ಕೊಳ್ಳೋಣ ಅಂತ. ಮಳೆಗಾಲ ಬರ್ತಾ ಇದೆ, ಎಲ್ರಿಗೂ ಕೂಡ ಟ್ರಿಪ್ ಹೋಗಬೇಕು ಅಂತ ತುಂಬ ಆಸೆ ಇರುತ್ತೆ, ತುಂಬ ಬರ್ತಾರೆ. ಮಲೆನಾಡಲ್ಲಿ ಇರೋದ್ರಿಂದ ನಾನು ನೋಡಿರೋದು ಹೇಗೆ ಅಂತ ಹೇಳಿದ್ರೆ, ಬರ್ತೀರಾ, ಎಂಜಾಯ್ ಮಾಡ್ತೀರಾ, ಟ್ರಿಪ್ ಹೋಗ್ತೀರಾ, ಸಂತೋಷ, ಖುಷಿ. ದಯವಿಟ್ಟು ಯಾರು ಪ್ಲಾಸ್ಟಿಕ್ ಬಾಟಲ್ಸ್, ಪ್ಲಾಸ್ಟಿಕ್ನ ಹೆಸ್ಬಿಟ್ಟು ಹೋಗಬೇಡಿ. ಆ್ಯಂಡ್ ಹೈಯರ್ ಅಥಾರಿಟೀಸ್ ಇದ್ರದ್ದು ಇನ್ಚಾರ್ಜಸ್ ಏನಿದ್ದಾರೆ ಎಲ್ಲ ಕಡೆ ಒಂಚೂರು ಡಸ್ಟ್ಬಿನ್ನ ನೀವು ಪ್ರೊವೈಡ್ ಮಾಡಿ, ಅಲ್ಲಲ್ಲೇ ಪ್ಲೇಸಿಂಗ್ ಮಾಡಿ. ಅಟ್ಲೀಸ್ಟ್ ಟ್ರಾವೆಲ್ ಮಾಡೋರು, ಟೂರಿಸ್ಟ್ಗಳು ಬಂದರೆ ಆ ಕವರ್ಸ್, ಆ ಪ್ಲಾಸ್ಟಿಕ್ ಬಾಟಲ್ಸ್ ಏನಿದೆ ಅದನ್ನು ಅಲ್ಲಿ ಹಾಕ್ಬಿಟ್ಟು ಹೋಗಿ ಹೋಗ್ಬೋದು.
ಬರುವಾಗ ಸ್ನ್ಯಾಕ್ಸ್.
ಅವರಾಗ ಬಾಟಲ್ಸ್, ವಾಟರ್ ಬಾಟಲ್ಸ್ ಎಲ್ಲ ತೊಗೊಂಡು ಹೋಗ್ತೀರಾ, ಮತ್ತು ಅಲ್ಲೇ ಬಿಸಾಕ್ಬಿಟ್ಟು ಬರ್ತೀರಾ. ದಯವಿಟ್ಟು ಅದನ್ನು ಕ್ಯಾರಿ ಮಾಡಿ. ಎಷ್ಟೋ ಮುನ್ಸಿಪಾಲ್ಟಿ ಅವರು ಬಿನ್ಸ್ಗಳನ್ನ ಪ್ರೊವೈಡ್ ಮಾಡಿದ್ದಾರೆ, ಅದಕ್ಕೆ ಹಾಕ್ಬಿಟ್ಟು ಹೋಗಿ, ನೇಚರ್ನ ಉಳಿಸಿ. ನಾವು ಉಳಿಸ್ದಲೇ ಯಾರೂ ಉಳಿಸಲ್ಲ, ಮತ್ತು ನಾವೇ ಅದರ ವಿಕೋಪಕ್ಕೆ ಸಿಕ್ಕಿ ನರಳಾಗ್ಬೇಕು ನರಳಾಡಬೇಕಾಗತ್ತೆ. ಆಮೇಲೆ ಈ ಮರಗಳನ್ನೆಲ್ಲ ಕಡಿಯೋದನ್ನು ಆದಷ್ಟು ನಿಲ್ಲಿಸೋಣ. ಎಲ್ಲಾದರೂ ಚೆನ್ನಾಗಿದೆ, ವ್ಯೂ ಚೆನ್ನಾಗಿದೆ, ಈ ಪ್ಲೇಸ್ ಚೆನ್ನಾಗಿದೆ ಅಂದರೆ ಅಲ್ಲಿ ಕನ್ಸ್ಟ್ರಕ್ಟ್ ಮಾಡಿಬಿಟ್ಟು ಅದನ್ನು ಹಾಳು ಮಾಡ್ತಾ ಇದ್ದೀವಿ ನಾವು. ಸೊ ಮೇಲಧಿಕಾರಿಗಳು ಯಾರಿದ್ದಾರೆ, ಪರ್ಮಿಷನ್ ಕೊಡುವಾಗ ನೋಡ್ಕೊಂಡು ಕೊಡಿ. ಇದರಿಂದ ಲ್ಯಾಂಡ್ ಸ್ಲೈಡಿಂಗ್ಸ್ ಜಾಸ್ತಿನೇ ಆಗ್ತಾ ಇದೆ. Because ಅಲ್ಲಿ ಏನು ಮರ, ಆ ಮಣ್ಣನ್ನು ಏನು ಆ ಮರಗಳು ಹೋಲ್ಡ್ ಮಾಡಿರುತ್ತೆ ಅದನ್ನೇ ಕತ್ತರಿಸ್ಬಿಟ್ಟು ನಾವು ರೆಸಾರ್ಟ್, ಹೋಮ್ ಸ್ಟೇಸ್ ಅಂತ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ಒಂದು ಖುಷಿಗೆ, ನಮ್ಮ ಒಂದು ಪ್ರಾಫಿಟ್ಗೆ. ಅದರಿಂದ ನಾವು ಕೂಡ ಅನುಭವಿಸ್ತಾ ಇದ್ದೀವಿ. ಇದರಲ್ಲೆಲ್ಲ ಒಂದು ಗಮನ ಉಳಿಸ್ಲಿಲ್ಲ ಅಂದರೆ ಖಂಡಿತವಾಗ್ಲೂ ಕಾಡು ನಮ್ಮನ್ನು ಉಳಿಸಲ್ಲ.
ನಾವು ಕಾಡನ್ನು.
ಸೊ ಕಾಡನ್ನು ಬೆಳೆಸೋಣ, ನಾಡನ್ನು ಉಳಿಸೋಣ. ನಮ್ಮ ಜನ್ರೇಷನ್ ಈ ಸ್ಕೂಲ್ಸ್, ಕಾಲೇಜಸ್ಸಲ್ಲೆಲ್ಲ ಪ್ರಾಜೆಕ್ಟ್ಸ್ಗಳನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ಥರ ಎಕೋ ಫ್ರೆಂಡ್ಲಿ ಇರೋ ಥರ ಪ್ರಾಜೆಕ್ಟ್ಸ್ಗಳನ್ನ ಕೊಡಿ ಅವ್ರಿಗೆ.
ಇಲ್ಲಿ ನಮಗೆ ಮಾತು ಬೇಡ, ಬಟ್ ಆ್ಯಕ್ಷನ್ ಬೇಕು. ಪ್ರೊಡಕ್ಷನಲ್ಲಿ ರೆಸ್ಟ್ರಿಕ್ಷನ್ ಬೇಕು, ಲಾ ಮತ್ತು ಎನ್ಫೋರ್ಸ್ಮೆಂಟ್ ಬೇಕು. ಇಲ್ಲದೆ ಯಾವುದೇ ರೀತಿ ಚೇಂಜಸ್ನ ನಮ್ಮ ಈ ಪ್ಲಾಸ್ಟಿಕ್ ಪೊಲ್ಯೂಷನಿಂದ ನೋಡಲಿಕ್ಕೆ ನಮಗೆ ಸಾಧ್ಯನೇ ಇಲ್ಲ. ಒಂದು ಸಣ್ಣ changes make a huge difference. ಆ ಥರ ಪಬ್ಲಿಕ್ ಪ್ಲಾಸ್ಟಿಕ್ ಡಿಮ್ಯಾಂಡ್ನ ಕಮ್ಮಿ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಪ್ಲಾಸ್ಟಿಕ್ ಅಲ್ಟರ್ನೇಟಿವ್ಸ್ನ ಆಕ್ಸೆಪ್ಟ್ ಮಾಡಿಕೊಂಡು ಅದರ ಬಳಕೆನ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಪ್ಲಾಸ್ಟಿಕ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡಬೇಕು ಅನ್ನೋ ನಮ್ಮ ಹೋರಾಟದಿಂದ ಪ್ಲಾಸ್ಟಿಕ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡಬೇಕು ಅನ್ನೋದಾಗಿರಬೇಕು. ಎಲ್ಲರೂ ಕೈ ಜೋಡಿಸಿ ಹೇಳೋಣ, ಸ್ಟಾಪ್ ಯೂಸಿಂಗ್ ಪ್ಲಾಸ್ಟಿಕ್ ಅನ್ನೋಕ್ಕಿಂತ ಸ್ಟಾಪ್ ಮೇಕಿಂಗ್ ಪ್ಲಾಸ್ಟಿಕ್ ಅಂತ.
Let's join our hands for stop using ಪ್ಲಾಸ್ಟಿಕ್ಕಿನ್ನ stop making plastic ಅಂತ ಹೇಳ್ಕೊಂಡು, ಹಾಗೆಯೇ ನಮ್ಮ ಐಸಿರಿ ಫೌಂಡೇಶನ್ ಅವ್ರು ತೊಗೊಂಡ್ರು ವಂಡರ್ಫುಲ್ ಇನಿಷಿಯೇಟಿವ್ಗೆ ನಾನು thank you ಹೇಳ್ತೀನಿ. And all the very best for all the team Aisiri Foundation. Once again, thank you so much and great job and great initiative. Thank you.